ಸ್ವಾಮಿಗಳೇ, ಅವತ್ತಿನ ದಿನ ಯಾವ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ನೀವು?
ಹೇಳಿ. ಅಂದರೆ ಕಲಾಪಗಳು ಯಾವ ರೀತಿ ಅಂದರೆ, ಭಾನುವಾರ ಸಾಯಂಕಾಲ ಒಂದು ಐದು ಗಂಟೆ ಕಾರ್ಯಕ್ರಮ ಶುರುವಾಗತ್ತೆ ಅಂತ ನಾವು ಅಂದ್ಕೊಂಡಾಗ ಆ ದೇವರನ್ನ ಒಂದು ಗೌರವಯುತವಾಗಿ ಮೆರವಣಿಗೆ ಮುಖಾಂತರವಾಗಿ ಕಲಶದ ಮುಖಾಂತರವಾಗಿ ತರುವುದು ಒಂದು ಹಮ್ಮಿಕೊಂಡ ಹಮ್ಮಿಕೊಂಡಿದ್ದೀವಿ. ಅನಂತರವಾಗಿ ಇಲ್ಲಿ ಕೆಲವು ಕಾರ್ಯಕ್ರಮಗಳೇನಪ್ಪ ಅಂದರೆ ಗಣಪತಿ ಪೂಜೆ, ಶುದ್ಧ ಪುಣ್ಯ, ಬಿಂಬ ದರ್ಶನ ಹಾಗೂ ಆ ಕಲಾ ಶಯಾದಿವಾಸ, ಧಾನ್ಯಾದಿವಾಸ ಮಾಡಿಕೊಂಡು ಅದಕ್ಕೆ ಏನೇನು ಷೋಡಶೋಪಚಾರ ಪೂಜೆ ಮಾಡಿಕೊಂಡು ಗಣಪತಿ ಹೋಮ, ನವಗ್ರಹ, ವಾಸ್ತುರಾಕ್ಷೋಘ್ನ ಇವನ್ನೆಲ್ಲ ಮಾಡಿಕೊಂಡು ಅನಂತರವಾಗಿ ಆ ದೇವರಿಗೆ ಅಷ್ಟಬಂಧನದ ಮುಖಾಂತರವಾಗಿ ದೇವರನ್ನು ಪ್ರತಿಷ್ಠಾಪನೆ ಮಾಡ್ತೀವಿ. ಪ್ರತಿಷ್ಠಾಪನೆ ಅಂದರೆ ಸುಮ್ಮನೆ ಕೂರಿಸುವಂಥ ಒಂದು ಕಾರ್ಯಕ್ರಮ. ಮರುದಿನ ಬೆಳಗ್ಗೆ ಒಂದು ಗೋಪೂಜೆ ಹಾಗೂ ಕದಲಿ ಒಂದು ಕದನ ಛೇದನ ಮಾಡಿಕೊಂಡು ತದನಂತರವಾಗಿ ಬಿಂಬಶುದ್ಧಿ ಮಾಡುವುದು ಅಂತ. ಬಿಂಬಶುದ್ಧಿ ಅಂದರೆ ಜನಗಳಿಗೆ ದರ್ಶನವನ್ನು ಕೊಡಿಸುವಂಥಕ್ಕೆ ಬಿಂಬದರ್ಶನ ಅಂತ ಹೇಳ್ತೇವೆ. ಆ ಬಿಂಬದರ್ಶನವನ್ನು ಮಾಡಿ ತದನಂತರವಾಗಿ ಆ ದೇವರಿಗೆ ಸಂಬಂಧಪಟ್ಟ ಕೆಲವು ಹೋಮ ಹವನಾದಿಗಳು ಮಾಡಿಕೊಂಡು ಫಲಪಂಚಾಮೃತ ಅಭಿಷೇಕ ಮಾಡಿಕೊಂಡು ಅಲಂಕಾರಿತ ಪೂರ್ವಕವಾಗಿ ದೇವರಿಗೆ ಮಹಾನೀರಾಜನ ತೀರ್ಥಪ್ರಸಾದ ವಿನಿಯೋಗ ಮಾಡಿಕೊಳ್ಳುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ.
ಸೌಂಡ್ ಸೌಂಡ್.
ಈ ರೀತಿಯಾಗಿ ಎಲ್ಲ ಕಾರ್ಯಕ್ರಮ ಕೂಡ ಎಲ್ಲ ಸದ್ಭಕ್ತರ ಸಮ್ಮುಖದಲ್ಲೇ ಆಗಬೇಕು ಅಂತ ನಮ್ಮ ಆಸೆ ಆಕಾಂಕ್ಷೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಮುಂಚಿತವಾಗಿ ಎಲ್ಲರೂ ಸಹ ಬಂದು ಈ ಭಗವಂತನಿಗೆ ಏನು ಸೇವೆ ಆಗಬೇಕು, ತನು ಮನ ಧನ ಸಹಾಯ ಎಲ್ಲವೂ ಕೂಡ ನಿಮ್ಮ ಭಕ್ತರ ಮುಖಾಂತರವಾಗಿ ಆಗಬೇಕು ಅಂತ ನಮ್ಮ ಒಂದು ಸಂಕಲ್ಪ ಆಗಿದೆ. ಹಾಗಾಗಿ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊಳ್ತೀವಿ.
ತಮ್ಮ ಹೆಸರು?
ಸುಬ್ರಹ್ಮಣ್ಯ ಅಂತ.
ಏನಾಗಿದ್ದೀರಿ ಇಲ್ಲಿ?
ಅರ್ಚಕರಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ.